ಸ್ನೇಹಿತರೆ ನಮಸ್ಕಾರ ಸುಬ್ಬಾ ಸುಬ್ಬಿ ಎಲ್ಲರಿಗೂ ನಮಸ್ಕಾರ ಸುಬಾ ಸುಬ್ಬಿ ಹೋದಿ ದಯವಿಟ್ಟು ಯಾಕಂದ್ರೆ ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಯೋಗೇಶ್ ಗೌರ್ಮೆಂಟ್ ಕೊಂಡು ಎಮ್ ಎಲ್ ಎ ಕೊಂಡು ಎಂ ಪಿ ಫಂಡು ಫಾರಿನ್ ಫಂಡು ಬರುತ್ತೆ ಅಂತ ಖಂಡಿತವಾಗ್ಲೂ ಯಾರಿಂದನೂ ನನ್ಗೆ ಏನು ಬರ್ತಾ ಇಲ್ಲ ನನಗ್ ಬರ್ತಾ ಇರೋದು ಒಂದೇ ಜನರು ಪ್ರೀತಿ ಜನರು ಪ್ರೋತ್ಸಾಹ ಜನರ ಆಶೀರ್ವಾದ ಕರ್ನಾಟಕದ ಮೂಲೆ ಮೂಲೆಯಿಂದ ಕೊಟ್ಟಂಥ ಸಹಾಯದಿಂದ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನಾನು ನೋಡ್ಕೊಳ್ತಾ ಇದ್ದೀನಿ ಸೊ ಅದಕ್ಕೆ ಎಲ್ರಿಗೂ ಅರ್ಥ ಆಗ್ಲಿ ಅಂದ್ಬಿಟ್ಟು ಆಶ್ರಮದ ಮುಂದೆನೇ ಒಂದು ಬೋರ್ಡ್ನ ಕೂಡ ಬರ್ದಾಕ್ಬಿಟ್ಟಿದ್ದೀನಿ ಯಾಕಂದರೆ ನಾನು ಯಾರ ಹತ್ರನೂ ಹೋಗಿ ಕೈ ಒಡ್ಡಿ ಇಲ್ಲ ಯಾರ ಹತ್ರನೂ ನಾನು ಇಂಥದ್ದು ಬೇಕು ಅಂತ ಕೇಳ್ತಾ ಇಲ್ಲ ಪ್ರೀತಿಯಿಂದ ನಮ್ಮ ಆಶ್ರಮದ ಬಗ್ಗೆ ವಿಡಿಯೋಗಳನ್ನ ಹಾಕ್ತೀನಿ ಇಷ್ಟ ಇದ್ದವ್ರು ಮಾತ್ರ ಸಹಾಯ ಮಾಡ್ತಿದ್ದಾರೆ ಅವರೆಲ್ಲರೂ ಪಾದಗಳಿಗೂ ನಮ್ಸ್ ಕರ್ಕೊಳ್ಸಕ್ಕೆ ಇಷ್ಟಪಡ್ತೀನಿ ಏನ ಕಲಿದು ಗೊನೆ ಗೊನೆ ಬಾಳೆಹಣ್ಣು ಸ್ಟ್ಯಾಂಡರ್ಡ್ ಅಂದ್ರೆ ಗಜಾನೆ ಇಷ್ಟೊಂದೆಲ್ಲ ತಿನ್ನೊಬ್ನೇ ಅಲ್ವೇ ಅಂತ

ನೋಡ್ಬೋದಲ್ಲ ಸ್ನೇಹಿತರೆ ದೇವ್ರ ಮಕ್ಕಳು ಹೇಗಿರ್ಬೇಕು ಅಂದ್ರೆ ನಮ್ ಕೈಲಾದಷ್ಟು ನಾವೇನವ್ರ ರಾಣಿ ತರನ ನೋಡ್ಕೊಂತೀವಿ ಉಂಟಿನ ನಮ್ ಕೈಲಾದಷ್ಟು ಅಂಬ್ಲಿನೋ ಗಂಜಿನೋ ಕೊಟ್ಟು ನೋಡ್ಕೊಂತ ಇದೀವ್ ಕೈಲಾದಷ್ಟು ಜಾಸ್ತಿ ಅದ್ಯಾನು ಇಲ್ಲ ಜಾಸ್ತಿ ಕಮ್ಮಿನೂ ಇಲ್ಲ ನಮ್ ಕೈಲಿ ಎಷ್ಟು ಸಾಧ್ಯ ಅಷ್ಟು ನಾವು ನೋಡ್ಕೊಂತ ಇದೀವಿ ಇದಕ್ಕೆ ಮುಖ್ಯವಾಗಿ ಕರ್ನಾಟಕ ಜನರ ಆಶೀರ್ವಾದ ಪ್ರೀತಿ ಸಿಕ್ಕಿದೆ ದಯವಿಟ್ಟು ಕರ್ನಾಟಕ ಜನರಿಗೆ ಯಾವ್ದು ಇಲ್ಲಿ ನೋಡ್ತಿದ್ದೀರಾ ಅನ್ಸುತ್ತೆ ನೀವು ನೋಡಿ ಎಷ್ಟು ತರಹದ ಫ್ರೂಟ್ಸ್ಗಳು ವೆರೈಟಿ ವೆರೈಟಿ ಫ್ರೂಟ್ಸು ಪಪ್ಪಾಯ ಆಗಿರ್ಬೋದು ಆಪಲ್ಸ್ ಆಗಿರ್ಬೋದು ಬನಾನಾ ಆಗಿರ್ಬೋದು ಗ್ರೇಪ್ಸು ವಾಟರ್ ಮೆಲೂನು ತುಂಬ ತರಹದ ಹಣ್ಣುಗಳನ್ನ ನೋಡ್ತಾ ಇದ್ದೀರಾ ನೀವು ದಿನಕ್ಕೆ ಒಂದು ಬಾರಿ ಆದರೂ ಈ ತರದನೆಲ್ಲ ತಿನ್ನಬೇಕು ನಮ್ಗೆ ಹೆಲ್ತ್ ತುಂಬ ಒಳ್ಳೆಯದು ಇವನ್ನೆಲ್ಲ ತಿನ್ನೋದ್ರಲ್ಲಿ ಯಾವಾಗಲೂ ಕೊಡ್ತಾನೆ ಇರ್ತೀವಿ ನಮಗೆ ಪ್ರಾಮುಖ್ಯತೆವಾದ ವಿಟಾಮಿನ್ಸ್ ಬೇಕು ಪ್ರತಿದಿನ ಹೇಗೆ ಇಡ್ಲಿ ಆಗಿರ್ಬೋದು ಮಸಾಲೆ ದೋಸೆ ಆಗಿರ್ಬೋದು ರೈಸ್ ಐಟಮ್ಗಿಂತ ಅದ್ರ ಜೊತೆ ಇದು ತರಕಾರಿ ಸೊಪ್ಪು ಫ್ರೂಟ್ಸು ತುಂಬ ಒಳ್ಳೆಯದು ಹೆಲ್ತ್ ಫುಡ್ ಆದ ಫುಡ್ಗಳನ್ನ ನಾವು ಯಾವಾಗಲೂ ಕೊಡಬೇಕು ಯಾಕೆ ಅಂದರೆ ನಮ್ಮಲ್ಲಿರೋರೆಲ್ಲ ಕಾಯಿಲೆ ಇರೋವಂಥವ್ರು ಅವ್ರಿಗೆ ಬೇಕಾಗಿರೋ ಸೊ ಪೌಷ್ಟಿಕಾಂಶಗಳು ಅದಕ್ಕೆ ಇವತ್ತು ಟಿಫನ್ ಟಿಫನ್ ಜೊತೆಗೆ ಫ್ರೂಟ್ಸ್ಗಳು ಕೊಡ್ತೀವಿ ಫ್ರೂಟ್ಸ್ ಆಗಿರ್ಬೋದು ಆಮೇಲೆ ಫ್ರೂಟೀನು ಎಲ್ಲರೂ ತಿಂದು ಎಂಜಾಯ್ ಮಾಡಿ ನಂದೆಲ್ಲ ಅವನಿಗೆ ಯಾವ ಮೂಲೆಗೂ ಸಾಕಾಗಲ್ಲೇಟ್ ಕೊಟ್ಟರು ಅವನಿಗೆಲ್ಲೋ ಒಂದ್ ಕಡೆ ಹೋಟೆಲ್ ಸೈಡ್ ಭಾಗದಲ್ಲಿ ಮಾತ್ರ ಇರುತ್ತೆ ತಗೋ ಇನ್ನೊಂದು ತಗೋ ಪರವಾಗಿಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸುಬ್ಬ ಸುಬ್ಬಿ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ